SRIPADA SREEVALLABHA LEELAVAIBHAVA ಒಂಬತ್ತನೆಯ ಅಧ್ಯಾಯ. ಶ್ರೀಪಾದ ಶ್ರೀವಲ್ಲಭ ಸ್ವಾಮಿನೇ ನಮಃ. ವಿದ್ಯಾಗೀತೆಯ ಪ್ರವಚನ. ಶ್ರೀ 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 ವಿಠಲ್ ಬಾಬಾಜಿಯವರು ಶ್ರೀಪಾದ ಸ್ವಾಮಿಯವರ ಬೋಧೆಗಳನ್ನು ಈ ರೀತಿಯಾಗಿ ವಿವರಿಸತೊಡಗಿದರು. ಶ್ರೀಪಾದರು ಚಾತುರ್ಮಾಸ ವ್ರತದ ಸಂದರ್ಭದಲ್ಲಿ ಮಾಡುವ ಸತ್ಸಂಗ ಸಮಾವೇಶಕ್ಕೆ ಬಂದು ಕುಳಿತುಕೊಂಡರು. ಅಲ್ಲಿಯವರೆಗೆ ಎಲ್ಲರೂ ಅನೇಕ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಮತ್ತು ಸಾಧನಾ ಮಾರ್ಗಗಳ ಬಗ್ಗೆ ಚರ್ಚೆಗಳನ್ನು ಮಾಡುತ್ತಾ ಅಲ್ಲಿ ಸೇರಿದವರೆಲ್ಲರೂ ತಾವು ಅನುಸರಿಸುತ್ತಿರುವ ಮಾರ್ಗಗಳೇ ಸರಿಯಾದ ಮಾರ್ಗಗಳೆಂದು ವಾದಿಸತೊಡಗಿದರು. ಶ್ರೀಪಾದರು ಬಂದ ಕೂಡಲೇ ಎಲ್ಲರೂ ಜೈಕಾರಗಳನ್ನು ಕೂಗುತ್ತಾ ಕೈಗಳನ್ನು ಜೋಡಿಸಿ ನಮಸ್ಕಾರಗಳನ್ನು ಮಾಡಿದರು. ಶ್ರೀಪಾದರು ಅಲ್ಲಿ ನೆರೆದಿದ್ದವರೆಲ್ಲರನ್ನೂ ಸೂಕ್ಷ್ಮವಾಗಿ ನೋಡುತ್ತಾ, ಯೋಗಿಗಳೇ ಮತ್ತು ಮಹಾತ್ಮರೇ, ಏನೋ ಸುದೀರ್ಘವಾದ ಚರ್ಚೆಯಲ್ಲಿ ಮುಳುಗಿರುವಂತಿದೆ. ನನ್ನ ಬರುವಿಕೆಯಿಂದ ಏನೂ ತೊಂದರೆಯಾಗಲಿಲ್ಲವಲ್ಲ ಎಂದು ಪ್ರಶ್ನಿಸಿದರು. ಆಗ ವೃದ್ಧರಾದ ಅಭೇದಾನಂದ ಸರಸ್ವತಿ ಸ್ವಾಮಿಗಳು ನಮಸ್ಕರಿಸುತ್ತಾ, ಸ್ವಾಮಿ, ತಮ್ಮ ಬರುವಿಕೆಯು ನಮಗೆ ಶ್ರೇಯೋದಾಯಕವೇ. ನಾವು ನಮ್ಮ ಸಾಧನಾ ಮಾರ್ಗಗಳ ಬಗ್ಗೆ ಚರ್ಚಿಸುತ್ತಾ ಯಾವ ಮಾರ್ಗವು ಸುಲಭವೋ, ಯಾವ ಪದ್ಧತಿಯಲ್ಲಿ ಜ್ಞಾನವು ಶೀಘ್ರವಾಗಿ ಲಭಿಸುವುದೋ ಅಂತಹ ವಿಷಯಗಳನ್ನೇ ಚಿಂತಿಸುತ್ತಿದ್ದೆವು. ಉತ್ತಮ ಜ್ಞಾನ ಪ್ರಾಪ್ತಿಗೆ ಇನ್ನೂ ಸುಲಭವಾದ ಮಾರ್ಗವನ್ನು ಬೋಧಿಸಿ ನಮ್ಮನ್ನು ಕಾಪಾಡಿರಿ ಎಂದು ಪ್ರಾರ್ಥನಾಪೂರ್ವಕವಾಗಿ ಹೇಳಿದರು. ಶ್ರೀಪಾದ ಸ್ವಾಮಿಗಳು, ಆರ್ಯರೇ, ಚರ್ಚೆಗಳು, ವಾದಗಳು, ಪ್ರತಿವಾದಗಳು ಚರ್ಚಿಸುವವರ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಇರುವುವು. ಹೇಳುವವನಿಗೂ ಕೇಳುವವನಿಗೂ ಒಂದು ಸಾಮರಸ್ಯವಿರಬೇಕು. ಕೇಳುವವರು ಅದು ತಿಳಿದಿರುವ ವಿಷಯವಾದರೂ ಅದರಲ್ಲಿ ಹೊಸದೇನಾದರೂ ಸಿಗಬಹುದು ಎಂಬ ದೃಷ್ಟಿಯನ್ನಿಟ್ಟುಕೊಂಡು ಶ್ರದ್ಧೆಯಿಂದ ಕೇಳಬೇಕು. ಹೇಳುವವರು ತಾವು ಅನುಭವಪೂರ್ವಕವಾಗಿ ಕೂಲಂಕುಷವಾಗಿ ತಿಳಿದುಕೊಂಡಿರುವುದನ್ನು, ಶಾಸ್ತ್ರಸಮ್ಮತವಾದುದನ್ನು ಹೇಳಬೇಕು. ಚರ್ಚೆಯಲ್ಲಿ ವಿಜ್ಞಾನ ವಿವರಣೆಯು ಮಾತ್ರ ಇರಬೇಕು. ಇಬ್ಬರಲ್ಲಿಯೂ ಅಹಂಕಾರವಾಗಲಿ, ತಾನು ಗೆಲ್ಲಬೇಕೆಂಬ ಬಯಕೆಯಾಗಲಿ ಇರಬಾರದು. ಗೆಲ್ಲಬೇಕೆಂಬ ಆಸೆಯು ಮಹಾಜ್ಞಾನಿಯನ್ನು ಅಜ್ಞಾನದ ಕಡೆಗೆ ತಿರುಗಿಸುತ್ತದೆ. ಸತ್ಸಂಗಗಳಿಂದ ವ್ಯಕ್ತಿಗಳು ಮುಮುಕ್ಷತ್ವವನ್ನು ಹೊಂದಿದ ಸನ್ನಿವೇಶಗಳು ಬೇಕಾದಷ್ಟಿವೆ. ಸಾಧಕರೇ, ಪರಮ ಪವಿತ್ರವಾದ ಈ ಕ್ಷೇತ್ರದಲ್ಲಿ ಚಾತುರ್ಮಾಸದ ಪವಿತ್ರ ದಿನಗಳಲ್ಲಿ ಯಜ್ಞೇಶ್ವರನ ಮುಂದೆ ಕುಳಿತು ಚರ್ಚಿಸಬಾರದು ಎಂದು ಬುದ್ಧಿವಾದವನ್ನು ಹೇಳಿದರು. ಸಭೆಯಲ್ಲಿದ್ದವರೆಲ್ಲರೂ ಮೌನವಾದರು. ಶ್ರೀ ಸ್ವಾಮಿಯವರು ಸಾಲೋಚನೆಯನ್ನು ಮಾಡುತ್ತಾ ಎಲ್ಲರ ಕಡೆಗೂ ನೋಡುತ್ತಾ, ನೀವೇ ಅಲ್ಲ, ಗತಕಾಲದಲ್ಲಿ ಮಹಾಮಹಾ ಮುನಿಪುಂಗವರೂ ಸಹ ಈ ವಿಧವಾಗಿಯೇ ವಾದ ಮಾಡಿಕೊಳ್ಳುತ್ತಿದ್ದರು. ಅವರಿಗೆ ತತ್ವಜ್ಞಾನವನ್ನು ಪೂರ್ತಿಯಾಗಿ ಅರ್ಥ ಮಾಡಿಸಲು ಪರಮೇಷ್ಠಿಯು ಪರಮೇಶ್ವರನು ವಿದ್ಯಾಸ್ವರೂಪಿಣಿಯಾದ ಜಗನ್ಮಾತೆಯಿಂದ ಹೇಳಿಸಿದ ವಿದ್ಯಾಗೀತೆಯನ್ನು ಇಂದಿನಿಂದ ವಿವರಿಸುತ್ತೇನೆ, ಶ್ರದ್ಧಾಳುಗಳಾಗಿ ಕೇಳಿರಿ ಎಂದು ಶ್ರೀಪಾದರು ಬೋಧಿಸಿದರು ಎಂದು ಶ್ರೀ ಬಾಬಾಜಿಯವರು ನನ್ನನ್ನು ನೋಡುತ್ತಾ, ಅಮ್ಮ, ಈ ವಿದ್ಯಾಗೀತೆಯು ರಹಸ್ಯಾತಿ ರಹಸ್ಯವು, ತ್ರಿಪುರ ಸುಂದರೀ ದೇವಿಯ ಪ್ರಬೋಧೆಯು, ನೀವೆಲ್ಲರೂ ಸಹ ಸಾವಧಾನವಾಗಿ ಕೇಳಿರಿ ಎನ್ನುತ್ತಾ ಶ್ರೀಪಾದರ ಪ್ರಬೋಧೆಗಳನ್ನು ಹೀಗೆ ವಿವರಿಸತೊಡಗಿದರು. ಶ್ರೀಪಾದ ಶ್ರೀವಲ್ಲಭರು ಮುಗುಳ್ನಗೆಯನ್ನು ಬೀರುತ್ತಾ, ಒಂದಾನೊಂದು ಸಮಯದಲ್ಲಿ ಶ್ರೀ ದತ್ತಾತ್ರೇಯ ಸ್ವಾಮಿಯವರು ಪರಶುರಾಮನಿಗೆ ಅತ್ಯಂತ ನಿಗೂಢ ಸತ್ಯವನ್ನು ತಿಳಿಸುವುದಕ್ಕಾಗಿ ಒಂದು ಸನ್ನಿವೇಶವನ್ನು ಪ್ರಕಟಿಸಿದರು. ಅದನ್ನು ಈಗ ನಿಮಗೆ ಹೇಳುತ್ತೇನೆ, ಕೇಳಿರಿ ಎಂದು ಹೀಗೆ ಪ್ರಾರಂಭಿಸಿದರು. ಬ್ರಹ್ಮಲೋಕದಲ್ಲಿ ಆಗಾಗ ಜ್ಞಾನ ಮತ್ತು ತತ್ವ ವಿಚಾರಗಳನ್ನು ಚರ್ಚಿಸಲು ಸಭೆಗಳನ್ನು ಮಾಡುವರು. ಮಹಾತ್ಮರೆಲ್ಲರೂ ಲೋಕ ಕಲ್ಯಾಣಕ್ಕಾಗಿ ಅನೇಕ ಸುಲಭ ಸಾಧನಾ ಮಾರ್ಗಗಳನ್ನು ಪ್ರತಿಪಾದಿಸುವರು. ಅನೇಕ ಮಂದಿ ಮಹಾತ್ಮರು ತಮ್ಮ ತಮ್ಮ ಸಾಧನಾ ಹಿರಿಮೆಯಿಂದ ಬ್ರಹ್ಮಲೋಕವನ್ನು ಸೇರಿಕೊಂಡು ಅಲ್ಲಿಯೇ ಸ್ಥಿರವಾಗಿ ಇರುವರು. ಒಂದು ಸಲ ಇಂತಹ ಸಭೆಗೆ ಮಹರ್ಷಿಗಳು ಆಹ್ವಾನಿಸಲ್ಪಟ್ಟರು. ಈ ಸಭಾ ಪ್ರಾಂಗಣದಲ್ಲಿ ಸನಕಸನಂದನಾದಿಗಳು, ವಶಿಷ್ಠ, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ಅತ್ರಿ, ಅಂಗೀರಸ, ಪ್ರಚೇತಸ, ನಾರದ, ಚ್ಯವನ, ವಾಮದೇವ, ವಿಶ್ವಾಮಿತ್ರ, ಗೌತಮ, ಶುಕ್ರಾಚಾರ್ಯ, ಪರಾಶರ, ವ್ಯಾಸ, ಕಣ್ವ, ಕಶ್ಯಪ, ದಕ್ಷ, ಸುಮಂತ, ಶಂಖ, ಲಿಖಿತ ಮುಂತಾದ ಮಹರ್ಷಿಗಳು, ರಾಜರ್ಷಿಗಳು, ದೇವರ್ಷಿಗಳು, ಇನ್ನೂ ಕೆಲ ತತ್ವಜ್ಞರೂ ಸೇರಿ ಆಸೀನರಾಗಿದ್ದರು. ಸಭಾಧ್ಯಕ್ಷರ ಸ್ಥಾನದಲ್ಲಿ ಬ್ರಹ್ಮದೇವರಿದ್ದರು. ಸರಸ್ವತೀ ದೇವಿಯು ತನ್ನ ವೀಣಾಗಾನದಲ್ಲಿ ಲೀನವಾಗಿದ್ದಳು. ಮಹಾಪುರುಷರ ಮತ್ತು ಉತ್ತಮ ಜ್ಞಾನಿಗಳಾದವರ ಸಮಕ್ಷಮದಲ್ಲಿ ಪ್ರಜಾಹಿತಕ್ಕಾಗಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ಜ್ಞಾನ ಸಾಧನೆಯ ವಿಷಯವು ಪ್ರತಿಪಾದಿಸಲ್ಪಟ್ಟಿತು. ಈ ವಿಷಯದ ಮೇಲೆ ತತ್ವ ವಿಚಾರಣೆಯು ಪ್ರಾರಂಭವಾಯಿತು. ಶ್ರೇಷ್ಠ ಜ್ಞಾನಿಗಳಿಗೆ, ತಪಸ್ವಿಗಳಿಗೆ, ಯೋಗಿಗಳಿಗೆ ಮಾತ್ರವೇ ಈ ಸಭೆಯಲ್ಲಿ ಪಾಲ್ಗೊಳ್ಳಲು ಅವಕಾಶವಿರುವುದು. ಅದಕ್ಕೆ ಮೊದಲೇ ಅದಕ್ಕೆ ಮೊದಲೇ ಬ್ರಹ್ಮಲೋಕವನ್ನು ಸೇರಿಕೊಂಡಿರುವವರು ಅಲ್ಲಿಯೇ ಇದ್ದುಕೊಂಡು ಪ್ರತಿನಿತ್ಯವೂ ಪರತತ್ವ ವಿಚಾರವನ್ನು ಮಾಡುತ್ತಿರುವರು. ಆ ವಿಧವಾಗಿ ಪ್ರಜಾಹಿತಕ್ಕಾಗಿ ಅವರೆಲ್ಲರೂ ಆಲೋಚಿಸಿ ಉತ್ತಮ ಮಾರ್ಗವನ್ನು ನಿರ್ಣಯಿಸಿ ಎಲ್ಲರಿಗೂ ಸರಿಯಾದ ಮಾರ್ಗವನ್ನು ತೋರಿಸಬೇಕು. ಆದುದರಿಂದ ಮಹರ್ಷಿಗಳ ಮತ್ತು ಬ್ರಹ್ಮದೇವರ ಸಲಹೆಗಳನ್ನು ಪಡೆದು ಸತ್ಯಾನ್ವೇಷಣೆಯನ್ನು ಮಾಡಬೇಕು. ಹೀಗೆ ಅವರು ಪರಮಾತ್ಮನ ಆನಂದಾನುಭೂತಿಯನ್ನು ಹೊಂದಿ ಅನುಭವಪೂರ್ವಕವಾದ ವಾಕ್ಯಗಳನ್ನು ಜಿಜ್ಞಾಸುಗಳಿಗೆ ಬೋಧಿಸುತ್ತಾ ಕೆಲವು ಉಪಾಯಗಳನ್ನು ತಿಳಿಸಿಕೊಡಬೇಕು. ಮಹಾತ್ಮರಾದವರು ಪರಸ್ಪರ ಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡುವಾಗ ಅವರ ಮುಖತಃ ಹೊರಹೊಮ್ಮುವ ಜ್ಞಾನ ವಿಲಾಸವು ಅನೇಕ ರೂಪಗಳಾಗಿ ಕಾಣಬರುತ್ತದೆ. ಎಲ್ಲ ಸಾಧನಾ ಮಾರ್ಗಗಳು ಗುರಿಯನ್ನು ಮುಟ್ಟಿಸುತ್ತದೆ. ಮಾರ್ಗಗಳು ಬೇರೆ ಬೇರೆಯಾದರೂ ಗುರಿಯು ಒಂದೇ ಆಗಿರುವುದರಿಂದ ಅವರವರಿಗೆ ಅನುಕೂಲವಾದ ಮಾರ್ಗವನ್ನು ಆಯ್ದುಕೊಂಡು ಸಾಧನೆಯನ್ನು ಮಾಡುವರು. ಇದೇ ಮಹಾತ್ಮರ ಮೂಲಕ ನಡೆಯುವ ಲೋಕ ಕಲ್ಯಾಣ. ಈ ಸಭೆಯಲ್ಲಿ ಮುಖ್ಯವಾಗಿ ಮಾನವರು ಜ್ಞಾನವನ್ನು ಪಡೆಯುವುದಕ್ಕೆ ಇರುವ ಮಾರ್ಗಗಳು, ಜ್ಞಾನ ಪ್ರಾಪ್ತಿಗಾಗಿ ಮಾಡಬೇಕಾದ ಸಾಧನೆಗಳು, ಸಾಧನೆಯಿಂದ ಹೊಂದಬೇಕಾದ ಜ್ಞಾನ ಸ್ವರೂಪವು, ಅಂತಹ ಜ್ಞಾನವನ್ನು ಸಿದ್ಧಿಸಿಕೊಂಡವರಲ್ಲಿ ಯಾರು ಉತ್ತಮರು, ಅವರು ಅನುಸರಿಸುವ ಪದ್ಧತಿಯು ಹೇಗಿರುವುದು ಎಂಬ ವಿಚಾರಣೆಯು ಪ್ರಾರಂಭವಾಯಿತು. ಆದರೆ ಮಹಾದೇವಿಯ ಮಾಯೆಯಿಂದ ಅವರ ಚರ್ಚೆಯಲ್ಲಿ ವಾದ ಪ್ರತಿವಾದಗಳು ಶುರುವಾಯಿತು. ವಾದಿಸುವವರಲ್ಲಿ ಅಹಂಕಾರವು ಬೆಳೆದು ತಾವೇ ಉತ್ತಮ ಜ್ಞಾನಿಗಳೆಂಬ ಭಾವವು ಹೆಚ್ಚಾಯಿತು. ಮಹಾತ್ಮರಾದವರು ಬ್ರಹ್ಮದೇವರು ಮೌನವಹಿಸಿದರು. ಬ್ರಹ್ಮದೇವರ ಸಮಕ್ಷಮದಲ್ಲಿ, ಮಹರ್ಷಿಗಳು ಪ್ರಜಾಪತಿಗಳ ಸಮಕ್ಷಮದಲ್ಲಿ ಉಳಿದವರು ತಮಗಿರುವ ಜ್ಞಾನವನ್ನು ಪಕ್ಕಕ್ಕಿಟ್ಟು ಹಿರಿಯರನ್ನು ವಿನಯದಿಂದ ಕೇಳಿ ತಿಳಿದುಕೊಳ್ಳಬೇಕಾದ ಸಂದರ್ಭದಲ್ಲಿ ಅವರ ಪ್ರವರ್ತನೆಯು ಅದಕ್ಕೆ ವಿರುದ್ಧವಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಸಮರ್ಥಿಸಿಕೊಳ್ಳುತ್ತಾ ತಾವೇ ಉತ್ತಮ ಜ್ಞಾನಿಗಳು ಎನ್ನುವಂತಿತ್ತು. ವಾದಿ ಪ್ರತಿವಾದಿಗಳ ಅಭಿಪ್ರಾಯ ಅಂಗೀಕಾರಕ್ಕೆ ಬಾರದೆ ವಾದಗಳು ತೀವ್ರವಾದ ನಂತರ ಸಭಾಧ್ಯಕ್ಷರಾದ ಬ್ರಹ್ಮದೇವರನ್ನು ಕುರಿತು, ಹೇ ಪರಮೇಷ್ಠಿ, ನೀವು ಸಕಲ ಚರಾಚರ ಸೃಷ್ಟಿಕರ್ತರು, ನಿಮಗೆ ತಿಳಿಯದ ವಿಷಯವಿರುವುದಿಲ್ಲ. ನಮ್ಮಲ್ಲಿ ಯಾರು ಉತ್ತಮ ಜ್ಞಾನಿಗಳು ನಿರ್ಣಯಿಸಬಲ್ಲ ಸಮರ್ಥರು ನೀವೇ ಎಂದು ಕೋರಿದರು. ಆಗ ಬ್ರಹ್ಮದೇವರು ಎಲ್ಲವನ್ನೂ ತಿಳಿದಿರುವುದರಿಂದಲೇ ಹೀಗೆ ಹೇಳಿದರು. ಸಭಾಸದರೇ, ನಿಮ್ಮ ವಾದ ಪ್ರತಿವಾದಗಳನ್ನು ಕೇಳಿದ್ದೇನೆ. ಯಾವುದು ಸತ್ಯವೋ ಯಾವುದು ಸತ್ಯಕ್ಕೆ ದೂರವೋ ನಿರ್ಣಯಿಸುವುದು ಕಷ್ಟವಾಗಿದೆ. ನಿಮ್ಮ ನಿಮ್ಮ ಭಾವಗಳು ಸಮಂಜಸವಾಗಿಯೇ ಇವೆ. ಈಗ ನಾವೆಲ್ಲರೂ ಸದಾಶಿವನ ಸನ್ನಿಧಿಯನ್ನು ಸೇರಿ ಅವರನ್ನು ಪ್ರಾರ್ಥಿಸಿ ಸರಿಯಾದ ತೀರ್ಪನ್ನು ಪಡೆಯೋಣ ಎಂದು ಹೇಳಿ ಅವರೆಲ್ಲರನ್ನೂ ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಪರಮೇಶ್ವರನ ಹತ್ತಿರಕ್ಕೆ ಹೋದರು. ಪರಮೇಶ್ವರನು ಸರ್ವಜ್ಞನಾದರೂ ಎಲ್ಲರನ್ನೂ ನೋಡಿ, ಮಹಾತ್ಮರೇ, ಬ್ರಹ್ಮದೇವನೇ, ಏನು ಈ ಸಮಯದಲ್ಲಿ ನೀವೆಲ್ಲರೂ ಲೋಕ ಕಲ್ಯಾಣದ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ಇಲ್ಲಿಗೆ ಬರಲು ಕಾರಣವೇನೆಂದು ಕೇಳಿದನು. ಬಂದಿದ್ದವರೆಲ್ಲರೂ ಕೈಗಳನ್ನು ಜೋಡಿಸಿ ಪರಮೇಶ್ವರನಿಗೆ, ಜಗನ್ಮಾತೆಗೆ, ಗಣಪತಿಗೆ, ಸುಬ್ರಹ್ಮಣ್ಯೇಶ್ವರನಿಗೆ ಮತ್ತು ಎಲ್ಲರಿಗೂ ನಮಸ್ಕಾರವನ್ನು ಮಾಡಿದರು. ಸರ್ವೇಶ್ವರನೇ, ಸರ್ವಜ್ಞರಾದ ತಮಗೆ ತಿಳಿಯದಿರುವುದೇನಿದೆ? ನಮಗೆ ಸತ್ಯ ನಿರ್ಣಯದಲ್ಲಿ ಅಂಗೀಕಾರವೂ ಏರ್ಪಡದೆ ತಮ್ಮ ಬಳಿಗೆ ಬಂದಿದ್ದೇವೆ, ತಮ್ಮ ನಿರ್ಣಯಕ್ಕಾಗಿ ಬಂದಿದ್ದೇವೆಂದು ಭಿನ್ನವಿಸಿದರು. ಸದಾಶಿವನಿಗೆ ಎಲ್ಲವೂ ವಿದಿತವೇ. ವಿವಾದವನ್ನು ಮಾಡುವವರೆಲ್ಲರಲ್ಲಿಯೂ ಅಹಂಭಾವವು ಪೂರ್ಣವಾಗಿ ತುಂಬಿಕೊಂಡಿದೆ. ಈಗ ಅವರಿಗೆ ಏನು ಹೇಳಿದರೂ ಅಂಗೀಕಾರವು ಏರ್ಪಡುವುದಿಲ್ಲ. ನಾನೇನು ಹೇಳಿದರೂ ಅದನ್ನು ಅಭಿಪ್ರಾಯವೆಂದು ಪರಿಗಣಿಸುವರೇ ಹೊರತು ಸತ್ಯವೆಂದು ಗ್ರಹಿಸಲಾರರು. ಆದುದರಿಂದ ಇವರಿಗೆ ವಿದ್ಯಾರೂಪಿಣಿಯಾದ ಪರಾಶಕ್ತಿಯ ಮೂಲಕ ಸತ್ಯವನ್ನು ತಿಳಿಯಪಡಿಸಬೇಕು ಎಂದುಕೊಂಡು, ಆರ್ಯರೇ, ನಿಮ್ಮ ಅಭಿಪ್ರಾಯಗಳೆಲ್ಲವೂ ಸತ್ಯ ವಿಷಯಗಳೇ. ಇದರಲ್ಲಿ ಯಾವುದು ಉತ್ತಮ ಜ್ಞಾನವೋ ಹೇಳುವುದು ಕಷ್ಟ. ಇದಕ್ಕೊಂದು ಉಪಾಯವಿದೆ. ವಿದ್ಯಾಸ್ವರೂಪಿಣಿಯಾದ ಪರಾಶಕ್ತಿಯನ್ನು ಧ್ಯಾನಿಸಿ ಆಕೆಯ ಮೂಲಕ ನಿಗೂಢ ಸತ್ಯವನ್ನು ತಿಳಿದುಕೊಳ್ಳೋಣ ಎಂದು ಬೋಧಿಸಿದನು. ಅದನ್ನೆಲ್ಲರೂ ಒಪ್ಪಿಕೊಂಡು ಒಂದಾಗಿ ಮನಃಸ್ಫೂರ್ತಿಯಾಗಿ ಧ್ಯಾನಿಸಿದರು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ತೃಷ್ಣಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕ್ಷಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಮೃತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ತುಷ್ಟಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭ್ರಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇಂದ್ರಿಯಾಣಾಮಧಿಷ್ಠಾತ್ರಿ ಭೂತಾನಾಮಖಿಲೇಷು ಯಾ ಭೂತೇಷು ಸತತಂ ತಸ್ಮೈ ವ್ಯಾಪ್ತ್ಯೈ ದೇವ್ಯೈ ನಮೋ ನಮಃ. ಚಿತಿರೂಪೇಣ ಯಾ ಕೃತ್ಸ್ನಮೇತದ್ವ್ಯಾಪ್ಯ ಸ್ಥಿತಾಂ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಾಕೃತ್ಯೈ ಭದ್ರಾಯೈ ನಿಯಾತಃ ಪ್ರಣಾತಃ ಸ್ಮತಾಂ. ಹೀಗೆ ಧ್ಯಾನಿಸಲಾಗಿ ಮಹಾದೇವಿಯ ಸಂಕಲ್ಪದಿಂದ ಮೇಘಗರ್ಜನೆಯ ಧ್ವನಿಯು ಆಕಾಶದಲ್ಲಿ ಜೋರಾಗಿ ಕೇಳಿಸಿತು. ವಿದ್ಯುಲ್ಲತೆಗಳು ಕಣ್ಣು ಕೋರೈಸುವಂತೆ ಮಿಂಚಿದವು. ಶಂಖನಾದದೊಂದಿಗೆ ದಶನಾದಗಳು ಒಂದೇ ಸಲ ಕೇಳಿಬಂದವು. ಮೊದಲು ಈ ಮೇಘಗರ್ಜನೆಯು ಯಾವ ಕಾರಣಕ್ಕೆ ಎಂದು ಯಾರಿಗೂ ಅರ್ಥವಾಗಲಿಲ್ಲ. ದಿಗ್ಭ್ರಾಂತರಾಗಿ ಪರಾಶಕ್ತಿಯ ದರ್ಶನಕ್ಕಾಗಿ ಎದುರು ನೋಡಿದರು. ಆದರೆ ಆಕೆಯು ನಾದಮಯಿಯಾಗಿಯೇ ದರ್ಶನವನ್ನು ಕೊಟ್ಟಳು, ಪೂರ್ಣರೂಪವನ್ನು ತೋರಿಸಲಿಲ್ಲ. ಆಗ ಅವರ ಸಂದೇಹಗಳಿಗೆ ಶಬ್ದಮಯಿಯಾಗಿ ಶ್ರೋತ್ರೇಂದ್ರಿಯದ ಮೂಲಕ ಅವರ ಅಂತಃಕರಣದೊಳಗೆ ಪ್ರವೇಶಿಸುವುದೇ ಕರ್ತವ್ಯ. ಆದುದರಿಂದ ಆಕೆಯು ಶಬ್ದದ ಮೂಲಕ ಹೀಗೆಂದಳು: ಋಷಿಗಳೇ, ಈಗ ನನ್ನನ್ನು ಕರೆಯಲು ಕಾರಣವೇನು ಎಂದು ಕೇಳಿದಳು. ಆಗ ತ್ರಿಮೂರ್ತಿಗಳು ಅಲ್ಲಿ ಸೇರಿದ್ದ ಋಷಿ ಮುನಿಗಣಗಳನ್ನು ಕುರಿತು ಮಹಾದೇವಿಗೆ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿರೆಂದು ಕೈಯಿಂದ ಸನ್ನೆಯನ್ನು ಮಾಡಿದರು. ಆ ಋಷಿ ಮುನಿಗಳೆಲ್ಲರೂ ದೇವಿಯನ್ನು ಊಹಿಸಿಕೊಳ್ಳುತ್ತಾ ನಮಸ್ಕರಿಸಿ, ದೇವಿ ಶಬ್ದಬ್ರಹ್ಮಮಯಿ, ಚಿದಾನಂದಮಯಿ, ಸತ್ಯಮಯಿ, ಚಿನ್ಮಯಿ, ವೇದಾನಂದಮಯಿ, ಮಹಾಗುಣಮಯಿ, ಪರಮಸುಖಮಯಿ, ಶ್ರೀಮಯಿ ಎಂದು ಸ್ತುತಿಸುತ್ತಾ, ಅಮ್ಮ, ಶ್ರೀ ವಿದ್ಯಾ ಸ್ವರೂಪಿಣಿಯಾದ ನೀನಲ್ಲದೆ ನಮಗೆ ಈ ಸತ್ಯ ವಿಷಯವನ್ನು ಯಾರೂ ಬೋಧಿಸಲಾರರು. ದಯೆಯಿಂದ ನಮ್ಮ ಮನವಿಯನ್ನು ಆಲಿಸು ತಾಯಿ. ನಿನ್ನ ಒಂದು ಪರರೂಪವು, ಅಪರರೂಪವು, ಈಶ್ವರತ್ವವು, ಜ್ಞಾನವು, ಅದರ ಫಲವು, ಇದನ್ನು ಸಾಧಿಸುವ ಮುಖ್ಯ ಸಾಧನೆಯು, ಸಾಧಕನು ಸಿದ್ಧಿ ಸ್ವರೂಪವು, ಸಿದ್ಧಿಯ ಪರಾಕಾಷ್ಠೆಯು, ಉತ್ತಮ ಜ್ಞಾನಿಯ ನಡವಳಿಕೆಯೂ ಎಂಬ ವಿಷಯಗಳ ಬಗ್ಗೆ ಚರ್ಚಿಸಿದ ನಮಗೆ ಏಕಪಕ್ಷವಾದ ಅಂಗೀಕಾರವು ಏರ್ಪಡಲಿಲ್ಲ. ಈ ವಿಷಯದಲ್ಲಿ ಸತ್ಯನಿರ್ಣಯವನ್ನು ಮಾಡಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಪ್ರಾರ್ಥನೆ ಎಂದು ತಿಳಿಸಿದಾಗ ಮಹಾದೇವಿಯು ಹೀಗೆ ಹೇಳಿದಳು. ಸರ್ವ ಮಾನವರ ಸಂಶಯಗಳನ್ನು ದೂರ ಮಾಡಬಲ್ಲ ನಿಮಗೆ ಸಂಶಯ ಉಂಟಾಗಿರುವುದು ಅತ್ಯಂತ ಆಶ್ಚರ್ಯಕರವಾಗಿದೆ. ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವೆನು. ಕ್ಷೀರಸಾಗರದಿಂದ ಅಮೃತವನ್ನು ಹೊಂದಿ ದೇವತೆಗಳು ಅಮರರಾದ ಹಾಗೆ ಸಕಲ ಶಾಸ್ತ್ರಗಳೆಂಬ ಸಮುದ್ರದಿಂದ ಲಭಿಸುವ ಈ ಅಮೃತವನ್ನು ನಿಮಗಾಗಿ ಕೊಡುತ್ತಿದ್ದೇನೆ. ನಂಬಿಕೆಯಿಂದ ಸವಿಯಿರಿ ಮತ್ತು ಶ್ರದ್ಧೆಯಿಂದ ಆಲಿಸಿರಿ. ಒಂದು ಪರರೂಪ, ಯಾವುದರಲ್ಲಿ ಈ ಜಗತ್ತು ಸೃಷ್ಟಿಸಲ್ಪಟ್ಟು ಪೋಷಿಸಲ್ಪಟ್ಟು ಲಯವಾಗುತ್ತಿದೆಯೋ, ಯಾವುದು ಅಜ್ಞಾನಿಗಳಿಗೆ ಜಗತ್ತಾಗಿ ವೃದ್ಧಿ ಕ್ಷಯಗಳು ಉಂಟಾಗುತ್ತಿರುವಂತೆ ಕಾಣಿಸುತ್ತಿರುವುದೋ ಅದೇ ನನ್ನ ಪರರೂಪವು. ಅಂದರೆ ಇಂದ್ರಿಯಗೋಚರವಾಗುವುದೆಲ್ಲವೂ ನನ್ನ ಪರರೂಪವೇ. ಇದೇ ಯೋಗಿಗಳಿಗೆ ಅಂತಃಕರಣದಲ್ಲಿ ನಿಸ್ತರಂಗವಾಗಿ ಗಂಭೀರವಾಗಿ ಚೈತನ್ಯದಿಂದ ಕೂಡಿದ ಮಹಾಸಮುದ್ರವು ನಿಶ್ಚಲವಾಗಿ ಗೋಚರಿಸುತ್ತದೆ. ಅವರು ನನ್ನ ಪರರೂಪವನ್ನು ಆ ವಿಧವಾಗಿಯೇ ನೋಡುವರು. ಕೆಲವರು ಅದನ್ನೇ ತಮ್ಮ ಸ್ವರೂಪವೆಂದು ತಿಳಿದುಕೊಳ್ಳುವರು. ಆದರೂ ಅವರವರ ಸ್ವಭಾವಗಳಿಗೆ ಅನುಗುಣವಾಗಿ ಭಕ್ತಿಭಾವಪ್ರೇರಿತರಾಗಿ ಭೇದಗಳನ್ನು ಕಲ್ಪಿಸಿಕೊಂಡು ನನ್ನನ್ನು ಸ್ತ್ರೀಮೂರ್ತಿ ಎಂದುಕೊಂಡು ಆರಾಧಿಸುತ್ತಿರುವರು. ಅಂತಃಕರಣ, ಇಂದ್ರಿಯಗಳು, ಶರೀರ ಈ ಮೂರನ್ನು ಗಂಟು ಹಾಕುವ ಸೂತ್ರವೇ ಪ್ರಾಣ. ಆ ಪ್ರಾಣದಂತೆ ಭಾವಿಸುವುದು ನನ್ನ ಪರರೂಪವೇ. ಪ್ರಾಣವು ದೇಹವೂ ಬೇರೆಯಾದಾಗ ಲೋಕವು ಭಾಸಿಸುವುದಿಲ್ಲ. ಆದುದರಿಂದ ಶಾಸ್ತ್ರಗಳು ನನ್ನ ಪರರೂಪವನ್ನು ಹೀಗೆ ನಿರೂಪಿಸುತ್ತಿವೆ. ಇನ್ನು ನನ್ನ ಅಪರರೂಪದ ಬಗ್ಗೆ ಕೇಳಿ. ಅನೇಕ ಬ್ರಹ್ಮಾಂಡಗಳ ಹೊರಗೆ ಊರ್ಧ್ವವಾಗಿ ಸುಧಾಸಮುದ್ರದಲ್ಲಿರುವ ಮಣಿದ್ವೀಪದಲ್ಲಿ ಕದಂಬವನ ಮಧ್ಯದಲ್ಲಿ ಚಿಂತಾಮಣಿ ರತ್ನಗಳಿಂದ ನಿರ್ಮಿತವಾದ ಆರಾಮದಲ್ಲಿ ಪಂಚಬ್ರಹ್ಮಮಯವಾದ ಮಂಚ ಅಂದರೆ ಬ್ರಹ್ಮ, ವಿಷ್ಣು, ಈಶ್ವರ, ರುದ್ರರು ನಾಲ್ಕು ಕಾಲುಗಳಾಗಿಯೂ ಸದಾಶಿವನೇ ಮಂಚದ ಹಲಗೆಯಾಗಿಯೂ ಏರ್ಪಟ್ಟಿದೆ. ಅದರ ಮೇಲೆ ಕಾಮೇಶ್ವರಿ ಕಾಮೇಶ್ವರರ ರೂಪದಲ್ಲಿ ಅನಾದಿ ಮಿಥುನವಾಗಿ ಪ್ರಕಾಶಿಸುತ್ತಿರುವುದೇ ನನ್ನ ಅಪರ ರೂಪವು. ಜಾಗ್ರತ್, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳಲ್ಲಿ ಸಕಲ ಜೀವಿಗಳಲ್ಲಿ ಪ್ರಕಾಶಿಸುತ್ತಿರುವುದು ಚೈತನ್ಯವನ್ನೂ ಸಹ ಅಪರೂಪವಾಗಿ ಹೇಳುವರು. ಆದುದರಿಂದ ಇದನ್ನೇ ತ್ರಿಪುರ ಸುಂದರ ರೂಪ ಎಂದು ಹೇಳುವರು. ಮತ್ತು ಸದಾಶಿವನು, ಈಶಾನನು, ಬ್ರಹ್ಮನು, ವಿಷ್ಣುವು, ಮಹೇಶ್ವರರು, ಗಣೇಶಾದಿ ದೇವತೆಗಳು, ದಿಕ್ಪಾಲಕರು, ಸಕಲ ದೇವಗಣಗಳಾದ ಎಲ್ಲರೂ ಮಾನವ ದೇಹದಲ್ಲಿ ನನ್ನೊಂದಿಗೇ ಇದ್ದಾರೆ. ಅವರೆಲ್ಲರೂ ಹೊರಗೆ ನನ್ನ ಒಂದು ಅಪರ ರೂಪಗಳಾಗಿ ಆರಾಧಿಸಲ್ಪಡುತ್ತಿದ್ದಾರೆ. ಯಾವ ರೂಪವನ್ನು ಆರಾಧಿಸಿದರೂ ಆಯಾ ರೂಪಗಳೊಂದಿಗೆ ಆ ಪೂಜೆಯನ್ನು ನಾನೇ ಸ್ವೀಕರಿಸಿ ಅವರಿಗೆ ಸರಿಯಾದ ಫಲವನ್ನು ನೀಡುತ್ತಿದ್ದೇನೆ. ಇದನ್ನು ತಿಳಿಯದವರು ಅಜ್ಞಾನದಿಂದ ಆಯಾ ದೇವತೆಗಳು ಕೊಡುವ ಫಲವೆಂದು ಭಾವಿಸುತ್ತಾರೆ. ಈ ವಿಷಯವನ್ನು ಅರಿತು ನನ್ನನ್ನು ಆರಾಧಿಸುವವರು ಜ್ಞಾನಿಗಳು. ಆರಾಧನೆಯ ಒಂದು ಫಲವೇ ಜ್ಞಾನವೆಂದು ತಿಳಿಯಬೇಕು ಎಂದು ವಿದ್ಯಾದೇವಿಯು ಕೇಳಿಸಿದಳು. ಶ್ರೀಪಾದ ಸ್ವಾಮಿಯವರು ಈ ವಿಷಯದವರೆಗೆ ತಿಳಿಸಿ ಶಾಂತಿ ಮಂತ್ರಗಳನ್ನು ಹೇಳಿ ಅಂದಿನ ಸಭೆಯನ್ನು ಮುಕ್ತಾಯಗೊಳಿಸಿದರು. ಸಾಯಂಕಾಲದ ಅನುಷ್ಠಾನಗಳಿಗಾಗಿ ಎಲ್ಲರೂ ಹೊರಟರು. ಶ್ರೀ ಅಭೇದಾನಂದ ಸ್ವಾಮಿ ಮತ್ತು ಬ್ರಹ್ಮಚಾರಿ ನಿರ್ಮಲಾನಂದರು ಶ್ರೀಪಾದರನ್ನು ಅನುಸರಿಸಿದರು. ಮಾರನೆಯ ದಿನ ತ್ರಿಪುರ ರಹಸ್ಯದ ವಿವರಣೆಯನ್ನು ಕೇಳುವುದಕ್ಕಾಗಿ ಸಾಧಕರು, ಯೋಗಿಗಳು, ಬ್ರಹ್ಮಚಾರಿಗಳು, ಸಾಧುಗಳು, ಕೆಲ ಗೃಹಸ್ಥರು, ಯಾತ್ರಿಕರೂ ಸಹ ಮೊದಲೇ ಸಮಾವೇಶಗೊಂಡಿದ್ದರು. ಆದರೆ ಎಲ್ಲರೂ ಯಾವ ವಿಧವಾದ ಸಂಭಾಷಣೆಯನ್ನೂ ಮಾಡದೆ ಎಷ್ಟೋ ಆಸಕ್ತಿಯಿಂದ ಶ್ರೀಪಾದ ಸ್ವಾಮಿಯವರು ಹೇಳುವ ರಹಸ್ಯಗಳನ್ನು ಕೇಳುವುದಕ್ಕಾಗಿ ಕಾದುಕೊಂಡಿದ್ದರು. ಶ್ರೀಪಾದರು ಬಂದ ಕೂಡಲೇ ಅವರ ಕೊರಳಿಗೆ ಪುಷ್ಪಮಾಲೆಯನ್ನು ಹಾಕಿ ಬ್ರಹ್ಮಚಾರಿ ನಿರ್ಮಲಾನಂದರು ಜೈಕಾರಗಳನ್ನು ಕೂಗಿದರು. ಶ್ರೀಪಾದರು ಅಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ, ಆರ್ಯರೇ, ನಾವು ತಿಳಿದುಕೊಂಡ ಮಹಾದೇವಿಯ ಪರ ಅಪರ ರೂಪಗಳೇ ಅಲ್ಲದೆ ಇನ್ನು ಆಕೆಯ ಐಶ್ವರ್ಯದ ಬಗ್ಗೆಯೂ ಆ ತ್ರಿಪುರ ಸುಂದರೀ ಮಾತೆಯು ಹೀಗೆ ಹೇಳುತ್ತಿದ್ದಾಳೆ.
ನಿನ್ನೆ.
ಋಷಿಗಳೇ, ಕೇವಲ ಚೈತನ್ಯ ರೂಪಿಣಿಯಾಗಿ ಏಕರೂಪದಲ್ಲಿರುವ ನಾನು ಬೇರೆ ಯಾವ ದ್ರವ್ಯವೂ ಇಲ್ಲದೆಯೇ ಜಗತ್ತಿನ ರೂಪದಿಂದ ಭಾವಿಸುತ್ತಿದ್ದೇನೆ. ಹೀಗೆ ಅನೇಕವಾಗಿ ಭಾವಿಸುತ್ತಿದ್ದರೂ ಎರಡನೆಯ ವಸ್ತುವು ಇಲ್ಲವೆಂಬ ವಿಷಯವನ್ನು ಜ್ಞಾನಿಗಳು ತಿಳಿಯುತ್ತಿದ್ದಾರೆ. ನನಗೆ ದುರ್ಘಟಿತವೆನ್ನುವುದೇ ಇಲ್ಲ, ಎಲ್ಲವೂ ಸುಘಟಿತವೇ. ಇದೇ ನನ್ನ ಐಶ್ವರ್ಯ.
ನಾನೇ ಎಲ್ಲಕ್ಕೂ ಆಧಾರ. ಎಲ್ಲ ಕಡೆಗಳಲ್ಲಿಯೂ ವ್ಯಾಪಿಸಿ ಯಾವುದರೊಂದಿಗೂ ಸಂಬಂಧವಿಲ್ಲದೆ ಕೇವಲವಾಗಿದ್ದೇನೆ. ನನ್ನ ಮಾಯೆಯಿಂದಲೇ ನನ್ನ ಸ್ವರೂಪವನ್ನು ಆವರಿಸಿ ಸಂಸಾರವುಳ್ಳವಳಾಗಿ ಶಿಷ್ಯತ್ವವನ್ನು ಹೊಂದಿ ಗುರುವನ್ನಾಶ್ರಯಿಸಿ ಆತ್ಮತತ್ವವನ್ನು ತಿಳಿದು ಮುಕ್ತಿಯನ್ನು ಪಡೆಯುತ್ತಿದ್ದೇನೆ. ಒಬ್ಬ ನಟನು ಎಷ್ಟು ವೇಷಗಳನ್ನು ಧರಿಸಿದರೂ ನಟನೆಯ ನಂತರ ತಾನಾಗಿರುವಂತೆ ಈ ಸಂಸಾರದಲ್ಲಿ ಎಷ್ಟು ರೂಪಗಳನ್ನು ಧರಿಸಿದರೂ ನಾನು ನಾನಾಗಿಯೇ ಇರುತ್ತಿದ್ದೇನೆ. ಈ ನನ್ನ ಐಶ್ವರ್ಯವನ್ನು ಲೆಕ್ಕಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಇದನ್ನು ತಿಳಿಯುವುದು ಜ್ಞಾನವೇ. ಇಂತಹ ಜ್ಞಾನವೂ ಸಹ ದ್ವೈತ ಅದ್ವೈತ ಎಂಬ ಭೇದಗಳೊಂದಿಗೆ ಬಹುವಿಧಗಳಾಗಿ ದ್ವೈತದಲ್ಲಿ ಧ್ಯಾನಿಸುವವನು ತನ್ನ ಸ್ವರೂಪಕ್ಕಿಂತ ಭಿನ್ನವಾಗಿ ಇಷ್ಟದೇವತಾ ರೂಪವನ್ನೋ ಅಥವಾ ಮಂತ್ರವನ್ನೋ ಧ್ಯಾನಿಸುವನು. ಅದರಿಂದ ದ್ವೈತ ಜ್ಞಾನವು ಬಹುವಿಧಗಳಾಗಿ ಭಾವಿಸುತ್ತದೆ. ಇಂತಹ ಜ್ಞಾನವು ಸ್ವಪ್ನದಲ್ಲಿ ರಾಜನಾಗುವಂತೆಯೂ ಆದರೂ ವಿಷಯದಲ್ಲಿ ಮನಸ್ಸು ತಿರುಗಿ ದೈವವನ್ನು ಧ್ಯಾನಿಸುವುದರಿಂದ ಚಿತ್ತಶುದ್ಧಿ ಎಂಬ ಫಲವನ್ನು ಕೊಡುತ್ತದೆ. ಇಂತಹ ಧ್ಯಾನದಲ್ಲಿ ನನ್ನ ಅಪರರೂಪವೆಂದು ಹೇಳಲ್ಪಟ್ಟ ತ್ರಿಪುರ ಸುಂದರ ರೂಪವನ್ನು ಧ್ಯಾನಿಸುವುದು ಜ್ಞಾನಸಿದ್ಧಿಗೆ ಸಾಧನೆಯಾಗುವುದು. ಈ ವಿಧವಾಗಿ ವಿದ್ಯಾರೂಪಿಣಿಯಾದ ನನ್ನನ್ನು ಆರಾಧಿಸದೆ ಯಾರೂ ಅದ್ವೈತ ಜ್ಞಾನವನ್ನು ಹೊಂದಲಾರರು. ಅದ್ವೈತ ಜ್ಞಾನ ಎಂದರೆ ದೃಶ್ಯವಾದ ಎರಡನೆಯ ಪದಾರ್ಥವು ಯಾವುದೂ ಇಲ್ಲದೆ ಕೇವಲ ಪ್ರಕಾಶಿಸುವ ಪರಮ ಚೈತನ್ಯವೇ ಎಂಬ ಅನುಭವವನ್ನು ಹೊಂದುವುದು. ಈ ಸ್ಥಿತಿಯಲ್ಲಿ ದ್ವೈತಕ್ಕೆ ಸ್ಥಳವಿಲ್ಲ. ಕನ್ನಡಿಯಲ್ಲಿ ಕಾಣಿಸುವ ಹುಲಿಗಳು ಸರ್ಪಗಳು ಪ್ರತಿಬಿಂಬಗಳೆಂದು ತಿಳಿದಾಗ ಅವುಗಳಿಂದ ಹೇಗೆ ಭಯಪಡುವುದಿಲ್ಲವೋ ಹಾಗೆಯೇ ಈ ಅದ್ವೈತ ಸಿದ್ಧಿಯನ್ನು ಹೊಂದಿದ ಜ್ಞಾನಿಗೆ ಈ ಭೌತಿಕ ಪ್ರಪಂಚದಲ್ಲಿರುವ ಯಾವ ಕ್ರೂರ ಜೀವಿಯಿಂದಲೂ ಭಯವಿರುವುದಿಲ್ಲ. ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿ ಯಾವ ಯೋಗಿಯು ಶುದ್ಧ ಚಿದಾತ್ಮನಾಗಿ ಭಾವಿಸುತ್ತಿರುವನೋ ಅಂತಹ ಸಮಾಧಿಯಿಂದ ಹೊರಬಂದ ನಂತರವೂ ಹಾಗೆಯೇ ಅನುಭವವನ್ನು ಹೊಂದುವನು. ಹೀಗೆ ಗುರುತಿಸುವುದನ್ನೇ ಪ್ರತ್ಯಭಿಜ್ಞಾನವೆಂದು ಹೇಳುವರು. ಪರಜ್ಞಾನ ಎಂದರೆ ಸಮಾಧಿಯಲ್ಲಿರುವ ಹಾಗೆಯೇ ಉಳಿದ ಸಮಯದಲ್ಲಿಯೂ ಸಹ ಸ್ವರೂಪ ಜ್ಞಾನದೊಂದಿಗಿರುವುದು ಎಂದು ಹೇಳಲ್ಪಟ್ಟಿದೆ. ಇಂತಹ ಜ್ಞಾನದಿಂದ ನಂತರ ಎಂತಹ ವ್ಯವಹಾರದಲ್ಲಿಯೂ ಯಾವ ಪದಾರ್ಥದಲ್ಲಿಯೂ ಸತ್ಯತ್ವ ಬುದ್ಧಿಯುಂಟಾಗುವುದಿಲ್ಲ.
ಕನ್ನಡಿಯಲ್ಲಿನ ಪ್ರತಿಬಿಂಬಕ್ಕೆ ಯಾವ ವಿಧವಾದ ಇರುವಿಕೆಯೂ ಇಲ್ಲವೆಂದು ತಿಳಿದಿದೆಯೋ ಹಾಗೆಯೇ ಆತ್ಮದಲ್ಲಿ ಪ್ರತಿಬಿಂಬಿಸುತ್ತಿರುವ ಸಕಲ ಪದಾರ್ಥಗಳಿಗೂ ಆತ್ಮವಲ್ಲದೆ ಬೇರೆ ಯಾವ ಆಧಾರವಿಲ್ಲವೆಂಬ ನಿಶ್ಚಯಜ್ಞಾನ ಉಂಟಾದರೆ ಗಾಳಿಯಿಂದ ಚೆದುರಿ ಹೋಗುವ ಮೇಘದಂತೆ ಸಂಶಯಗಳೆಲ್ಲವೂ ಹಾರಿಹೋಗುವುವು. ಈ ಪರಜ್ಞಾನ ಉಂಟಾದ ನಂತರವೂ ಸಹ ಮಾನವನಲ್ಲಿ ಕೋಪ, ಕಾಮ ಮುಂತಾದವುಗಳು ನಾಮ ಮಾತ್ರದಿಂದ ಇದ್ದರೂ ಅವು ಹಲ್ಲಿಲ್ಲದ ಹಾವಿನಂತೆ ಒಂದು ಕಡೆಗೆ ಬಿದ್ದಿರುತ್ತವೆ ಎಂದು ಹೇಳಿ ಶಾಂತಿ ಮಂತ್ರಗಳನ್ನು ಪಠಿಸಿ ಅಂದಿನ ಸಭೆಯನ್ನು ಮುಕ್ತಾಯಗೊಳಿಸಿ ನಿತ್ಯಾನುಷ್ಠಾನಗಳಿಗೆ ಹೊರಟರು ಎಂದು ಶ್ರೀ ಬಾಬಾಜಿಯವರು. ಭಕ್ತರೇ, ಮಹಾದೇವಿಯೇ ಮಹಾಮಾಯೆ, ಆಕೆಯೇ ಮಾಯೆಯಾಗಿಯೂ ಮಾಯೆಯನ್ನು ಹೋಗಲಾಡಿಸುವುದಾಗಿಯೂ ವ್ಯವಹರಿಸಲ್ಪಡುವಳು. ಈ ವಿದ್ಯಾ ಗೀತೆಯನ್ನು ಕೇಳಿ ಪುನೀತರಾಗಿ ಎಂದು ಆಶೀರ್ವದಿಸುತ್ತಾ ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳಿಗೆ ಜಯಘೋಷಗಳನ್ನು ಮಾಡಿದರು. ಶ್ರೀ ದತ್ತಾನುಗ್ರಹವಿಲ್ಲದೆ ದತ್ತ ಕ್ಷೇತ್ರದಲ್ಲಿ ಹೆಜ್ಜೆಯನ್ನೇ ಇಡಲಾರೆವೆಂದರೆ ಇಂದು ಶ್ರೀ ಬಾಬಾಜಿಯವರಿಂದ ದತ್ತನ ಬೋಧೆಗಳನ್ನು ಕೇಳಬಲ್ಲವರಾದ ನಾವು ಎಷ್ಟೋ ಧನ್ಯರು ಎಂದು ತಿಳಿದುಕೊಂಡೆವು. ಇಲ್ಲಿಗೆ ಒಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ದಿಗಂಬರಾ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.